ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಉಪ್ಪಿಟ್ಟು ಮಾಡೋದಕ್ಕೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಅದು ಬಿಸಿಯಾಗಿದ್ದ ನಂತರದಲ್ಲಿ ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಸ್ನೇಹಿತರೆ, ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಬೇಕಾದರೆ ನೀವು ಇದರಲ್ಲಿ ಶೇಂಗಾ ಬೀಜ ಹಾಕ್ಕೊಳ್ಳಿ, ಕಡಲೆ ಬೀಜ ಚೆನ್ನಾಗಿರುತ್ತೆ. ನಾನು ಹಾಕ್ಕೊಳ್ತಾ ಇಲ್ಲ ಸ್ನೇಹಿತರೆ. ಸ್ವಲ್ಪ ಕರಿಬೇವು ಸ್ನೇಹಿತರೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಇದು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಒಂದೊಂದ್ಸಲ ಈರುಳ್ಳಿ ಈ ರೀತಿಯಾಗಿ ಹಾಕ್ಕೊಳ್ತೀನಿ ಸ್ನೇಹಿತರೆ, ಒಂದೊಂದ್ಸಲ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಚಿತ್ರಾನ್ನ ಉಪ್ಪಿಟ್ಟಿಗೆಲ್ಲ ಈ ರೀತಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ ಅಲ್ಲ ಸ್ನೇಹಿತರೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ನಂತರದಲ್ಲಿ ಟೊಮೊಟೊ ಸೇರಿಸ್ಕೊಳ್ಳೋಣ. ತರಕಾರಿ ಎಲ್ಲ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ತರಕಾರಿ ಎಲ್ಲ ಹಾಕ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ರವೆ ತೊಗೊಂಡಿರೋದು ಸಣ್ಣ ರವೆ ತೊಗೊಂಡಿದ್ದೀನಿ, ಅದರಿಂದ ಚೆನ್ನಾಗಿರುತ್ತೆ. ಸ್ವಲ್ಪ ಇದಕ್ಕೆಲ್ಲ ಎಣ್ಣೆ ಎಲ್ಲ ಹೆಚ್ಚಿಗೆ ಇರಬೇಕು. ಸ್ವಲ್ಪ ಎಣ್ಣೆ ಸ್ವಲ್ಪ ಹೆಚ್ಚಿಗೆ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಂತರದಲ್ಲಿ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಆಲೂಗಡ್ಡೆ, ಬೀನ್ಸು, ಕ್ಯಾರೆಟ್ ಸ್ನೇಹಿತರೆ. ನೋಡಿ, ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ತರಕಾರಿ ಉಪ್ಪಿಟ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಏನಂದರೆ ಈ ಮಳೆ ಎಲ್ಲ ಬರೋ ಟೈಮಿಗೆ, ಚಳಿಗೆ ಎಲ್ಲ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನೀವು ಒಂದ್ಸಲ ಮಾಡಿ ಸ್ನೇಹಿತರೆ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಟೊಮೊಟೊ ಸೇರಿಸ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಇದನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಇನ್ನೊಂದ್ಸಲ ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಸ್ನೇಹಿತರೆ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ರವೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದರಲ್ಲಿ ಅದಕ್ಕೆ ಎರಡೂವರೆ ಹಾಕ್ಕೊಳ್ತೀನಿ ನೀರು. ನಮ್ಮ ಮನೆಯವ್ರಿಗೆ ಏನಪ್ಪ ಅಂದರೆ ಸ್ವಲ್ಪ ಮೆತ್ತಗಿರ್ಬೇಕು ಉಪ್ಪಿಟ್ಟು ಅಂತ ಇರ್ತಾರೆ. ಇದು ಸಣ್ಣ ರವೆದು ಮಾಡಿರ್ತೀನಲ್ಲ, ಹಾಗಾಗಿ ಸ್ವಲ್ಪ ಹುಡಿ ಹುಡಿಯಾಗಿರಬಾರ್ದು ಅವರಿಗೆ. ಹಾಗಾಗಿ ಒಂದೆರಡು ಅರ್ಧ ಹಾಕ್ಕೊಳ್ತೀನಿ ನೀರು.
ನೀರು ಸೇರಿಸ್ಕೊಂಡಿದ್ದ ನಂತರದಲ್ಲಿ ಸ್ವಲ್ಪ ಈ ರೀತಿಯಾಗಿ ಎಲ್ಲ ತಿರುಗಿಸ್ಬಿಟ್ಟು ಉಪ್ಪು ಹಾಕ್ಕೊಳ್ಳೋಣ. ನಂತರದಲ್ಲಿ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ರವೆ ಹಾಕೋ ಟೈಮಿಗೆ ಹಾಕ್ಕೊಳ್ತೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಸ್ನೇಹಿತರೆ. ನೋಡಿ, ಉಪ್ಪು ಹಾಕಿದ ಮೇಲೆ ಈ ರೀತಿಯಾಗಿ ಒಂದು ಸ್ವಲ್ಪ ತಿರುಗಿಸಿ ಈಗ ಒಂದು ಪ್ಲೇಟ್ ಮುಚ್ಚಿಡೋಣ. ನಂತರದಲ್ಲಿ ಇದು ಸೇರಿಸ್ಕೊಳ್ಳೋಣ ತೆಂಗಿನಕಾಯಿ ತುರಿ ಅದೆಲ್ಲ. ಕುದಿ ಬರಿತಾ ಇರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಅನ್ನೋ ವರ್ಡ್ಸ್ ಹೆಚ್ಚಿಗೆ ಸಲ ಯೂಸ್ ಮಾಡಿಬಿಡ್ತೀನಿ ಸ್ನೇಹಿತರೆ, ಏನು ಮಾಡೋದಕ್ಕಾಗೋದಿಲ್ಲ, ಮಾತಾಡ್ತಾ ಮಾತಾಡ್ತಾ ಹಾಗೆ ಬರ್ತಾ ಇರುತ್ತೆ. ನಂತರದಲ್ಲಿ ಇದಕ್ಕೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ನೇಹಿತರೆ. ಇದು ಏನಾಗ್ಬಿಡುತ್ತಪ್ಪ ಅಂದರೆ ತೊಳೆದು ಕಟ್ ಮಾಡಿರ್ತೀವಿ ನೋಡಿ, ಅವಾಗ ಈ ರೀತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹಾಕೋ ಟೈಮಿಗೆ ಕಟ್ ಮಾಡಬೇಕು. ನಂತರದಲ್ಲಿ ತೆಂಗಿನಕಾಯಿ ತುರಿ, ನಮ್ಮ ಕಲ್ಪತರು ನಾಡಿನ ತೆಂಗಿನಕಾಯಿ ತುರಿ ಸ್ನೇಹಿತರೆ. ಇದನ್ನು ಎಲ್ಲ ಸ್ವಲ್ಪ ಚೆನ್ನಾಗಿ ರೀತಿಯಾಗಿ ಇದು ಮಾಡ್ಕೊಳ್ಳೋಣ. ಹೀಗೆ ರವೆ ಹಾಕ್ಕೊಳ್ಬೇಕು. ನೋಡಿ ಯಾವ ರೀತಿ ಕುದೀತಾ ಇದೆ, ತುಂಬಾ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ಲ ಸ್ನೇಹಿತರೆ. ಈಗ ರವೆ ನೋಡಿದ್ದು, ಈ ರವೆ ತೊಗೊಂಡಿದ್ದೀನಿ. ನಿಧಾನಕ್ಕೆ ಸ್ವಲ್ಪ ಹಾಕ್ಕೊಳ್ಬೇಕು ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ಈ ರೀತಿಯಾಗಿ, ಯಾಕಂದರೆ ಇದು ಗಂಟಾಗ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ತಿರುಗಿಸ್ಕೊಳ್ಳೋಣ. ಒಂದು ಕೈಲಿ ರವೆ ಹಾಕ್ತಾ ಇರಬೇಕು, ಮತ್ತೊಂದು ಕೈಲಿ ತಿರುಗಿಸ್ತಾ ಇರಬೇಕು ಸ್ನೇಹಿತರೆ. ಅವಾಗ ಗಂಟಾಗೋದಿಲ್ಲ, ಏನಿಲ್ಲ, ಚೆನ್ನಾಗಿರುತ್ತೆ. ಈಗಲೂ ಏನು ಗಂಟಾಗಿಲ್ಲ ಸ್ನೇಹಿತರೆ. ನಿಧಾನಕ್ಕೆ ತೆಳ್ಳಗೆ ಹಾಕ್ಬೇಕು ರವೆ ಸ್ವಲ್ಪ, ಅವಾಗ ಗಂಟಾಗೋದಿಲ್ಲ, ಏನಿಲ್ಲ. ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಇದಕ್ಕೀಗ ನಾವು ಲಿಡ್ ಕ್ಲೋಸ್ ಮಾಡಿ ಕಡಿಮೆ ಉರಿಯನ್ನು ಇಟ್ಟು ಒಂದೆರಡು ನಿಮಿಷ ಕುದಿಸ್ಕೊಳ್ಬೇಕು. ನಂತರದಲ್ಲಿ ಸ್ಟವ್ ಆಫ್ ಮಾಡಿಬಿಟ್ಟು ಹಾಗೆ ಬಿಸಿಗೆ ಬಿಟ್ಬಿಡ್ಬೇಕು. ಚೆನ್ನಾಗಾಗುತ್ತೆ, ಅರಳ್ಕೊಂಡ್ಬಿಟ್ಟು ತುಂಬಾ ಚೆನ್ನಾಗಾಗುತ್ತೆ ಸ್ನೇಹಿತರೆ ಉಪ್ಪಿಟ್ಟು. ಒಂದು ಐದು ನಿಮಿಷ ಆಗಿದೆ ಸ್ನೇಹಿತರೆ, ನೋಡೋಣ. ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಬಿಸಿಗೆಲ್ಲ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ತುಂಬಾ ಚೆನ್ನಾಗತ್ತೆ ಸ್ನೇಹಿತರೆ. ನಾವು ಮುಂಚೆ ಎಲ್ಲ ಊರಲ್ಲೆಲ್ಲ ಇದೇ ಇದ್ರದ್ದೇ ರವೆದೇ ಮಾಡ್ತಾಯಿದ್ದಿದ್ದು, ಇವಾಗಲೇ ಬನ್ಸಿ ರವೆ ಉಪ್ಪಿಟ್ಟು ಮಾಡುವಂಥದ್ದು ಚೆನ್ನಾಗಿರೋದು. ನೋಡಿ ಎಷ್ಟು ಹರಳ್ಕೊಂಡು ಹೂವಿನ ಥರ ತುಂಬಾ ಚೆನ್ನಾಗಿ ಮೃದುವಾಗಿರುವಂಥ ಉಪ್ಪಿಟ್ಟು ರೆಡಿಯಾಗುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಮಾಡಿ ಟೇಸ್ಟ್ ನೋಡಿ ಹೇಗೆ ಬಂದಿತ್ತಂತ ತಿಳಿಸಿ ಸ್ನೇಹಿತರೆ. ಈಗ ಸರ್ವ್ ಮಾಡಿಕೊಡ್ತೀನಿ ನಾನು. ಹಾಗೆಯೇ ಬಿಸಿ ಬಿಸಿಯಾದ ಉಪ್ಪಿಟ್ಟಿಗೆ ಬಿಸಿ ಬಿಸಿಯಾಗಿ ಒಂದು ಸ್ಪೂನು ತುಪ್ಪ ಸ್ನೇಹಿತರೆ, ಸೂಪರಾಗಿರುತ್ತೆ. ನೀವು ಟೇಸ್ಟ್ ಮಾಡಿ ಬನ್ನಿ, ನಮ್ಮ ಯಜಮಾನ್ರಿಗೆ ಕೊಡೋಣ. ಒಂದು ಎರಡಲಿಕಾಯಿ ಉಪ್ಪಿನಕಾಯಿ ಸ್ನೇಹಿತರೆ, ಹಾಗೆ ಒಂದು ಸ್ಪೂನು ಶೇಂಗಾ ಪುಡಿ. ಇಷ್ಟಿದ್ರೆ ಸಾಕಲ್ವ ಸ್ನೇಹಿತರೆ? ಉಪ್ಪಿಟ್ಟು ಸೂಪರಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ನೋಡಿ ಸ್ನೇಹಿತರೆ. ಅಲ್ಲ ಸ್ನೇಹಿತರೆ, ಇಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡಾಕಿದೆ ಸ್ನೇಹಿತರೆ. ಹಾಗೆಯೇ ಡಸ್ಟ್ಬಿನ್ಗಳು ಎಲ್ಲ ವಾಶ್ ಮಾಡ್ಕೊಂಬಂದಿದ್ದೀನಿ. ಯಾಕಂದರೆ ಬಟ್ಟೆ ತೊಳೆಯೋ ಟೈಮಿಗೆ ಎಲ್ಲದನ್ನು ಒಂದೊಂದು ಸಲ ವಾಶ್ ಮಾಡಿಡ್ತಾ ಇರ್ತೀನಿ. ಸ್ವಲ್ಪ ಬಿಸಿಲಿಗೆಲ್ಲ ಇಟ್ಟರೆ ಅದು ತುಂಬಾ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಮೇಲ್ಗಡೆ ತಂದು ನಾನು ಬಟ್ಟೆ ಎಲ್ಲ ಒಣಗಾಕೋ ಅಷ್ಟರಲ್ಲಿ ಅದನ್ನು ಒಣಗಿಬಿಟ್ಟಿರುತ್ತೆ. ನಂತರದಲ್ಲಿ ತೊಗೊಂಡೋಗ್ತಿರ್ತೀನಿ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬೆಳಗ್ಗೆ ಮಾರ್ನಿಂಗ್ ಬೇಗನೆ ಒಂದು ಬ್ಯಾಚ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪ್ಯಾಂಟ್ಗಳೆಲ್ಲ ಫುಲ್ಲು ಹಾಗೆ ಇಟ್ಬಿಟ್ಟಿದೆ. ಮಳೆ ತುಂಬ ಏನಂದರೆ ಜಿಟಿ ಜಿಟಿ ಮಳೆ ಹಿಡ್ದಿತ್ತಲ್ವ, ಹಾಗಾಗಿ ಸರಿಯಾಗಿ ಒಣಗೋದಿಲ್ಲ ಏನಿಲ್ಲ. ಅದೆಲ್ಲ ಸುಮ್ಮನೆ ಯಾಕಪ್ಪ ಬಿಸಿಲು ಬಿದ್ದಾಗ ಒಣಗಿಸ್ ಏನು ತೊಳೆದಾಕೋಣ ಅನ್ನೋದಕ್ಕೋಸ್ಕರ ಎಲ್ಲ ಹಾಗೆ ಇಟ್ಬಿಟ್ಟಿದೆ ಸ್ನೇಹಿತರೆ. ಆದರೆ ಮಕ್ಕಳವು ಎಲ್ಲವೂ ನಮ್ಮ ಡೈಲಿ ವೇರ್ ಮಾಡೋಂಥವು ಎಲ್ಲವೂ ನಾನು ವಾಶ್ ಮಾಡಾಕ್ತಾಯಿದ್ದೆ. ಆದರೆ ಇದನ್ನು ಮಾತ್ರ ಸ್ವಲ್ಪ ಇವೆಲ್ಲ ನಮ್ಮ ಯಜಮಾನ್ರು ಉಪಯೋಗಿಸೋಂಥ ಪ್ಯಾಂಟ್ಗಳು ಎಲ್ಲ ಸುಮ್ಮನೆ ಯಾಕೆ ಸ್ವಲ್ಪ ಚೆನ್ನಾಗಿ ಬಿಸಿಲು ಬಿದ್ದ ಮೇಲೆ ಇದು ಮಾಡೋಣ ಅಂತೇಳಿ ಹಾಗೆ ಇಟ್ಟಿದ್ದೆ. ಇವತ್ತು ಸ್ವಲ್ಪ ಬಿಸಿಲು ಸ್ವಲ್ಪ ಬರ್ತಾ ಇದ್ದಂಗೆ ಕಾಣಿಸ್ತೈತಲ್ವ, ಹಾಗಾಗಿ ಬೇಗ ತೊಳೆದಾಕ್ಬಿಟ್ರೆ ಬೇಗ ಒಣಕೊಂಡ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನನ್ನ ಏನು ಟಿಫನ್ ತಿಂಡಿ ಗಿಂಡಿ ಎಲ್ಲ ಮಾಡಿಕೊಡೋಷ್ಟರಲ್ಲಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಬೇಗ ಆಗಿಬಿಡುತ್ತೆ ಅಂತೇಳಿ ವಾಷಿಂಗ್ ಮಿಷಿನ್ಗೆ ಹಾಕಿ ಬೇಗನೆ ತೊಗೊಂಡು ಬಂದು ಒಣಗಾಕಿದೆ, ಒಣಗಿದೆ. ಪ್ಯಾಂಟ್ಗಳ್ದು ಏನಪ್ಪ ಅಂತಂದರೆ ಈ ಬೆಲ್ಟ್ ಹತ್ರ ಎಲ್ಲ ಬೇಗ ಒಣಗೋದಿಲ್ಲ, ಅದೊಂದೇ ಪ್ರಾಬ್ಲಮ್ಮು. ಹಾಗಾಗಿ ಒಣಗ್ಸಾಕಿ ಮತ್ತೆ ನಾನು ಬಟ್ಟೆ ತೊಳೆಯೋದಕ್ಕೆ ಕೂತ್ಕೊಂಡಲ್ಲ ನೆಕ್ಸ್ಟ್ ಇನ್ನೊಂದು ಟ್ರಿಪ್ಪು, ಆ ಟೈಮಲ್ಲಿ ಬಂದು ತಿರ್ಗನ ತಿರುಗ್ಸಾಕೋಗಿದೆ. ಚೆನ್ನಾಗಿ ಒಣಗಿತ್ತು. ಈ ಬಟ್ಟೆ ಎಲ್ಲ ವಾಶ್ ಆಗೋಷ್ಟರಲ್ಲಿ ಆ ಬಟ್ಟೆ ಎಲ್ಲ ಒಣಗಿಬಿಟ್ಟಿತ್ತು. ನಂತರದಲ್ಲಿ ಬಂದು ಇನ್ನೊಂದು ಟ್ರಿಪ್ಪು ಕೈಯಲ್ಲೇ ವಾಶ್ ಮಾಡ್ಕೊಂಬಂದಿದ್ದೀನಿ ಈ ಬಟ್ಟೆಗಳೆಲ್ಲ ಈ ರೀತಿಯಾಗಿ. ಇದನ್ನು ಅಷ್ಟೇ ಶರ್ಟ್ಗಳು ಎಲ್ಲ ಸ್ವಲ್ಪ ನನಗೆ ಏನಂದರೆ ಬಟ್ಟೆಗಳೆಲ್ಲ ಏನಪ್ಪ ಅಂತಂದರೆ ಸ್ನೇಹಿತರೆ, ಬಿಸಿಲು ಚೆನ್ನಾಗಿ ಬೀಳ್ತಾ ಇರಬೇಕು, ಒಣಗಬೇಕು. ಅವಾಗ ನೋಡಿ ಬಟ್ಟೆಗಳು ಎಷ್ಟೊಂಥರ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಏನು ಗಾಡ್ರೇಜ್ ಒಳಗಡೆ ಆಗಲಿ ಇಟ್ಟಾಗ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಅದೇ ಹಸಿ ಬಿಸಿ ಇತ್ತು ಅಂತಂದರೆ ಅದು ಎಲ್ಲ ಒಂದೊಂದು ಥರ ಸ್ಮೆಲ್ ಬಂದಂಗೆ, ವಾಸನೆ ಬಂದಂಗೆ ಈ ರೀತಿಯಾಗಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಬಟ್ಟೆ ನಾನು ಬಿಸಿಲು ಬಿದ್ದಾಗಲೇ ನನ್ನ ಪ್ಯಾಂಟು ಶರ್ಟ್ಗಳು ಈ ರೀತಿಯಾಗಿ ಇದನ್ನು ಮಾಡುವಂಥದ್ದು. ಹಾಗಾಗಿ ನಮ್ಮ ಮನೇಲಿ ಇನ್ನೊಂದೇನೆಂದರೆ ಮಳೆ ಬರ್ತಾಯಿತ್ತಲ್ವ, ಬೈತಾಯಿದ್ರು ಹೆಚ್ಚಿಗೆ ಬಟ್ಟೆ ಎಲ್ಲ ತೊಳ್ಕೊಂಡು. ನಾನು ಸ್ವಲ್ಪ ವಾಷಿಂಗ್ ಮಿಷಿನ್ಗೆಲ್ಲ ಹಾಕೋದು ಕಡಿಮೆ, ಯಾಕಂದರೆ ನನಗೇನು ಅಷ್ಟು ಇದು ಆಗೋದಿಲ್ಲ. ಹ್ಯಾಂಡ್ ವಾಶ್ ಮಾಡೋದೇ ಹೆಚ್ಚಿಗೆ, ಕೈಲಿ ಒಗ್ದಾಕಿದ್ರೆ ನನಗೆ ಇಷ್ಟ ಆಗುವಂಥದ್ದು. ಹಾಗಾಗಿ ಶೀತ ಮತ್ತು ಚಳಿ ಸುಮ್ಮನೆ ಯಾ ಬೇಡ ಅಂತೇಳಿ ವಾಷಿಂಗ್ ಮಿಷಿನ್ಗೆ ಹಾಕಂತೇಳಿ ಬೈತಾ ಇರ್ತಾರೆ. ಆದ್ರೂ ನನಗೆ ಅದೇನೋ ಗೊತ್ತಿಲ್ಲ ಸ್ನೇಹಿತರೆ, ಹಾಗೆಯೇ ಕೈಲಿ ಒಗ್ದಾಕ್ತಾ ಇರ್ತೀನಿ. ಮತ್ತು ಹೇಳ್ತಾಯಿದ್ರು ಅವರು, ಬಿಸಿಲು ಬಿದ್ದಾಗ ಒಗೆಯುವಂತೆ, ಇವಾಗ ಏನು ಇದನ್ನು ಮಾಡಬೇಡ, ಸುಮ್ಮನೆ ಇದ್ಬಿಡು ಅಂತೇಳಿ. ಹಾಗಾಗಿ ಹಾಗೆ ಇಟ್ಟಿದ್ದೆ, ಅವನ್ನೆಲ್ಲ ತೊಳೆದಾಕಿದ್ದೀನಿ. ನಂತರದಲ್ಲಿ ಇದೊಂದು ಟ್ರಿಪ್ ಆಯ್ತಲ್ವ, ಈಗ ಇದನ್ನು ತೊಗೊಂಡು ಬಂದು ಒಣಗಾಕ್ತಾಯಿದ್ದೀನಿ. ಗಾಳಿ ಅಂತೂ ಚೆನ್ನಾಗಿ ಬೀಸ್ತಾಯಿತ್ತು. ಆ ಗಾಳಿಗೇ ಅರ್ಧ ಬಟ್ಟೆಗಳು ಒಣಗೋಗ್ಬಿಡುತ್ತೆ ಸ್ನೇಹಿತರೆ. ಸ್ವಲ್ಪ ಗಾಳಿ ಬೀಸ್ತಾ ಇತ್ತು ಅಂತಂದರೆ ಎಷ್ಟಷ್ಟು ಬಟ್ಟೆಗಳು ಒಣಗ್ಬಿಡುತ್ತೆ. ಮೋಡ ನೋಡಿ ಎಷ್ಟು ನ ಕಪ್ಪಗಾಗಿದೆ ಅಂತಂದರೆ, ಆ ಮಳೆ ಬಂದಿತ್ತಂದರೆ ಬಟ್ಟೆನೇ ಒಣಗ್ತಾ ಇರಲಿಲ್ಲ, ಅಷ್ಟು ಮಳೆ ಬರ್ತಿತ್ತು. ಆದರೆ ಮಳೆ ಸ್ವಲ್ಪ ಬರಲಿಲ್ಲ, ಪರವಾಗಿಲ್ಲ. ಮೋಡ ಎಲ್ಲ ಮುಂದಕ್ಕೆ ಹೋಯ್ತಲ್ಲ, ತುಂಬಾ ಖುಷಿ ಆಗ್ತಾಯಿತ್ತು. ದೇವರೇ ಸ್ವಲ್ಪ ಬಿಸಿಲು ಬರಲಪ್ಪ, ಬಿಸಿಲು ಬರಲಿ, ಇವು ಬೇಗ ಒಣಕೊಂಡ್ಲಿ, ಈ ರೀತಿಯಾಗಿ ಇದನ್ನು ಮಾಡ್ಕೊಳ್ತಾ ಇದ್ದೆ. ಆದ್ರೂ ಮಳೆ ಏನು ಬರಲಿಲ್ಲ. ಮತ್ತು ಬಟ್ಟೆ ಎಲ್ಲ ತೊಗೊಂಡು ಬಂದಮೇಲೆ ಸಂಜೆ ಕಡೆ ಸ್ವಲ್ಪ ಮಳೆ ಬಂತು ಸ್ನೇಹಿತರೆ. ಆದ್ರೇನು ಜೋರು ಮಳೆ ಅಂತ ಏನಿಲ್ಲ, ಸುಮ್ಮನೆ ಬಟ್ಟೆ ನೆನೆಯೋ ಥರ ಅಂತಾರಲ್ವ, ಆ ರೀತಿಯಾಗಿ ಎಲ್ಲ ಬಟ್ಟೆಗಳನ್ನು ವಾಶ್ ಮಾಡಿ ಈ ರೀತಿಯಾಗಿ ಸ್ವಲ್ಪ ಏನಂದರೆ ಕ್ಲಿಪ್ ಎಲ್ಲ ಹಾಕಲಿಲ್ಲ ಅಂದರೆ ಬಿಟ್ಟರೆ ಗಾಳಿಗೆ ಏನಿಲ್ಲ ತೊಗೊಂಡೋಗಿ ಎಲ್ಲರ ಬಿಸಾಕ್ಬಿಡುತ್ತೆ. ಈ ರೀತಿಯಾಗಿ ಗಾಳಿ ಜೋರು ಗಾಳಿನೂ ಬೀಸ್ತಾ ಇರುತ್ತೆ. ಹಾಗೆಯೇ ನೆಕ್ಸ್ಟು ಬಟ್ಟೆ ಎಲ್ಲ ಒಣಗಾಕಿದ ನಂತರದಲ್ಲಿ ಗಿಡಗಳೆಲ್ಲ ಮಳೆ ಬರುತ್ತೆ ಅಂತ ಇದ್ದರೆ ಮಳೆನೇ ಬಂದಿಲ್ವಲ್ಲ, ಎಲ್ಲ ಒಣಗೋಗಿ ಬಾಡ್ಬಿಟ್ಟಿತ್ತು ಸ್ನೇಹಿತರೆ.
ಹಲೋ ಸ್ನೇಹಿತರೆ, ಗಿಡಗಳಿಗೆಲ್ಲ ನೀರು ಹಾಕಿದ್ದು ಆಯಿತು ಸ್ನೇಹಿತರೆ. ನೋಡಿ ಯಾವ ರೀತಿ ಬಾಡಿದೆ ಅಂದರೆ ಮೊಗ್ಗುಗಳೆಲ್ಲ ನೋಡಿ.
ಹಾಗಾಗಿ ನೀರು ಹಾಕ್ತಾಯಿದ್ದೀನಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ದಾಸವಾಳ ಗಿಡ ಎಲ್ಲ ಪ್ರತಿಯೊಂದು ಗಿಡನೂ.
ಇದಂತೂ ಪಾರಿಜಾತ ನೋಡಿ, ಒಂದಿನ ನೀರು ಹಾಕಲಿಲ್ಲ ಅಂದರೆ ಈ ರೀತಿಯ ಫುಲ್ ಮುಖ ಕೆಳಗೆ ಮಾಡ್ಕೊಳ್ಳುತ್ತೆ. ಅದರಲ್ಲೂ ತುಂಬಾ ಮೊಗ್ಗಾಗಿದೆ, ಈ ರೀತಿಯಾಗಿ ಆಗ್ಬಿಡುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ಎಷ್ಟು ಬಾಡಿದೆ ನೋಡಿ. ಇದು ಮಳೆ ಬರುತ್ತೆ ಬರುತ್ತೆ, ಕಣಗಿಲ್ ಗಿಡನೂ ಅಷ್ಟೇ ಸ್ನೇಹಿತರೆ, ಮಳೆ ಬರುತ್ತೆ ನೀರು ಹಾಕೋದು ಬೇಡ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಆದ್ರೂ ಮಳೆ ಮೋಡ ಫುಲ್ಲಾಗಿತ್ತು, ಆದ್ರೂ ಬರಲೇ ಇಲ್ಲ. ಹಾಗೆಯೇ ಇವಕ್ಕೂ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಈ ಮಲ್ಲೆ ಹೂವಿನ ಗಿಡ ಅಂತೂ ಎಷ್ಟು ಬಾಡೋಗ್ಬಿಟ್ಟಿತ್ತು ಅಂದರೆ ನೋಡಿ, ಮೊಗ್ಗುಗಳೆಲ್ಲ ಕೆಳಗಡೆ ಈ ರೀತಿ ಮೋರೆ ಹಾಕ್ಕೊಂಡಿದೆ. ಈಗ ಸ್ವಲ್ಪ ನೀರು ಹಾಕಿದ ತಕ್ಷಣ ಎಷ್ಟು ಗೆಲುವಾಯಿತು ಅಂದರೆ ತುಂಬಾ ಚೆನ್ನಾಗಿದಾಯಿತು. ಹಾಗೆಯೇ ಇವತ್ತು ನನ್ನ ಮಗಂದು ಶರ್ಟ್ ಜೋಬಲ್ಲಿ ಇಪ್ಪತ್ತು ರೂಪಾಯಿ ಇಟ್ಕೊಂಡಿದ್ದಾನೆ, ಅದನ್ನು ನೆನೆಸ್ಬಿಟ್ಟಿದ್ದೀನಿ. ಚೆಕ್ ಮಾಡಿದೆ, ಆದರೂ ಸಿಗಲೇ ಇಲ್ಲ. ಈ ರೀತಿಯಾಗಿ ಚಿಕ್ಕದಾಗಿ ಹಿಂಗೆ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾನೆ, ಅದು ಸಿಕ್ಕೇ ಇಲ್ಲ ನನಗೆ. ಈ ರೀತಿ ಆಯಿತು ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಈ ರೀತಿ ಆಗುತ್ತೆ. ಹಾಗೆಯೇ ಬಟ್ಟೆಗಳೆಲ್ಲ ಒಣಗಾಕಿದ್ದೀನಿ ಈ ರೀತಿಯಾಗಿ. ನೋಡೋಣ, ಸ್ವಲ್ಪ ಮೋಡ ಬ ಮಳೆ ಬರುತ್ತೆ ಅನ್ನೋ ಥರ ಆಗಿತ್ತು ಸ್ನೇಹಿತರೆ, ಮುಂದಕ್ಕೆ ಹೋಯ್ತು. ಅಪ್ಪ ದೇವರೇ ಸ್ವಲ್ಪ ಬಿಸಿಲು ಬೀಳಪ್ಪ ಅಂದ್ಕೊಳ್ತಾ ಇದ್ದೆ. ನೋಡಿ ಸೂರ್ಯನ ಬಿಸಿಲು ಸ್ವಲ್ಪ ಒಂದು ಜಳ ಅಂತಾರಲ್ಲ ಆ ರೀತಿ ಹೆಂಗೆ ಕಾಣುತ್ತೆ ಅಂತ. ಒಣಗಿದ್ರೆ ಸಾಕು ಸ್ನೇಹಿತರೆ. ಇವೆಲ್ಲ ಮಳೆ ಬ ಬಿಸಿಲು ಬರಲಿ ಆವಾಗ ಒಗ್ದಾಕಣ ಒಗ್ದಾಕಣ ಅಂತೇಳಿ ಇದೆಲ್ಲ ಇಟ್ಕೊಂಡಿದ್ದೆ ಸ್ನೇಹಿತರೆ. ಯಾಕಂದರೆ ಸರಿಯಾಗಿ ಬಿಸಿಲು ಬೀಳಲಿಲ್ಲ ಅಂತಂದರೆ ಒಗ್ದಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಹಸಿ ಹಸಿ ಅದೇ ಥರ ಇರುತ್ತೆ. ಒಳಗಡೆ ಇಟ್ ಇಟ್ವಿ ಅಂದರೆ ಸುಮ್ಮನೆ ಅದೆಲ್ಲ ಅಷ್ಟು ಸರಿಯಾಗಿರಲ್ಲ. ಅದೇ ನಾವು ಚೆನ್ನಾಗಿ ಒಣಗಿಸಿಟ್ವಿ, ಮಡಚಿ ಫೋಲ್ಡ್ ಮಾಡಿಟ್ವಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಫ್ರೆಶ್ ಆಗಿ. ಅದಕ್ಕೋಸ್ಕರ ಆಯಿತು ಸ್ನೇಹಿತರೆ, ಸಾಕು, ಹೋಗ್ತೀನಿ ಮತ್ತು ಕೆಳಗಡೆ. ಇದೇ ಮಾತೇ ಆಗುತ್ತೆ ಬರೀ. ಹೋಗ್ಬಿಟ್ಟು ಕೆಳಗಡೆ ಏನಾದರೂ ಕೆಲಸಗಳು ಮತ್ತಿದೆ ಇನ್ನು ಮನೆ ಕ್ಲೀನ್ ಮಾಡೋದೆಲ್ಲ. ಹಾಗೆಯೇ ಗುಲಾಬಿ ಗಿಡ ನೋಡಿ ಎಲ್ಲ ಹೂವು ಆಗಿತ್ತಲ್ವ, ಹೂವು ಬಿಟ್ಟಿದ್ದ ನಂತರದಲ್ಲಿ ಎಲ್ಲ ಕಟ್ ಮಾಡಿ ಹಾಕಿದ್ದೀವಿ ಈ ರೀತಿಯಾಗಿ. ತುಂಬಾ ಚಿಗುರುಗಳೆಲ್ಲ ಬಂದಿದೆ ಸ್ನೇಹಿತರೆ. ಆ ಪಾಟ್ ಬಂದ್ಬಿಟ್ಟು ಕೆಳಗಡೆ ಬಿದ್ದು ಒಡೆದೋಗಿದೆ ಸ್ನೇಹಿತರೆ. ಅದು ಒಳ್ಳೊಳ್ಳೆ ಎಷ್ಟು ಚೆನ್ನಾಗಿತ್ತಂದರೆ ತುಂಬ ಚೆನ್ನಾಗಿತ್ತು ಆ ಪಾಟ್ ಬಂದ್ಬಿಟ್ಟು. ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಆಯಿತು ಸ್ನೇಹಿತರೆ, ಮತ್ತೆ ಸಿಗ್ತೀನಿ.